ಮೊದಲನೇದಾಗಿ ಸುನಿಲ್ ಕುಮಾರ್ ಅಣ್ಣ ಅವ್ರದ್ದು ಜನ್ಮದಿನ ಇವತ್ತು. ಸೊ ಅವರ ಒಂದು ಜನ್ಮದಿನದ ಪ್ರಯುಕ್ತ ಒಂದು ಅರ್ಥಪೂರ್ಣವಾದಂಥ ಕೆಲಸ ಏನಪ್ಪಾ ಅಂತ ಹೇಳಿದ್ರೆ, ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳಿಗಾಗಿ ಕಟ್ಟಡ ನಿರ್ಮಾಣ ಆಗ್ತಾ ಇದೆ. ಹಾಗಾಗಿ ಇಲ್ಲಿಗೆ ಎಂ ಸಂಡನ ಕಳಿಸ್ಕೊಟ್ಟಿದ್ದಾರೆ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಮೊದಲನೇದಾಗಿ ಸುನಿಲ್ ಕುಮಾರ್ ಅಣ್ಣ ಅವ್ರದ್ದು ಜನ್ಮದಿನ ಇವತ್ತು. ಸೊ ಅವರ ಒಂದು ಜನ್ಮದಿನದ ಪ್ರಯುಕ್ತ ಒಂದು ಅರ್ಥಪೂರ್ಣವಾದಂಥ ಕೆಲಸ ಏನಪ್ಪಾ ಅಂತ ಹೇಳಿದ್ರೆ, ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳಿಗಾಗಿ ಕಟ್ಟಡ ನಿರ್ಮಾಣ ಆಗ್ತಾ ಇದೆ. ಹಾಗಾಗಿ ಇಲ್ಲಿಗೆ ಎಂ ಸಂಡನ ಕಳಿಸ್ಕೊಟ್ಟಿದ್ದಾರೆ. ಅವ್ರಿಗೆ ಭಗವಂತ ಒಳ್ಳೇದ್ ಮಾಡ್ಲಿ, ಆಯುಷ್ ಆರೋಗ್ಯ ಎಲ್ಲವನ್ನು ಕರುಣಿಸ್ಲಿ. ಶನೇಶ್ವರ ಸ್ವಾಮಿ ನೂರು ವರ್ಷ ಚೆನ್ನಾಗಿಟ್ಟಿರ್ಲಿ. ಸೊ ಇಲ್ಲಿ ಬಂದು ನೋಡಿ ಏನನ್ನಿಸುತ್ತೆ ತಮ್ಗೆ,
ನಮ್ಮ ಕಡೆ ಆದಷ್ಟು ನಾವು ಮಾಡ್ಕೊಟ್ಟಿದ್ದೀವಿ. ನಾವು ಮಾಡಿರೋ ಚಿಕ್ಕದೇ ಇರ್ಬೋದು, ಬಟ್ ನಾವಿನ್ನೂ ಚಿಕ್ಕವರಣ. ನಮ್ಗೆ ಅನಿಸ್ತು ನಮ್ಮಿಂದ ನೋಡು ಒಂದ್ ಹತ್ತು ಜನ ಬಂದ್ಬಿಟ್ಟು ನಿಮ್ ಕಡೆ ಆದಷ್ಟು ಹೆಲ್ಪ್ ಮಾಡ್ರಿ ಅಂತ ನಾವು ಹೇಳ್ತೀವಿ ಅಷ್ಟೇ.
ಹೇಗ್ ನಡೀತಾ ಇದೆ ಕೆಲಸ?
ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿ ನಡೀತಾ ಐತೆ.
ಹ್ಮ್
ನನ್ಗೆ ಯಾಕೋ ನಾನು ಕೊಟ್ಟಿದ್ದೆ ಚಿಕ್ಕದ ಅನ್ಸ್ಬಿಡ್ತು ಇಷ್ಟೆಲ್ಲ ನೋಡ್ಬಿಟ್ಟು.
ಕರ್ನಾಟಕ ಜನರಿಗೆ ಏನ್ ಹೇಳ್ತೀರಾ?
ನಾವೆಲ್ಲರೂ ನಿಮ್ಮ ವಿಡಿಯೋಗಳನ್ನ ನೋಡ್ತಾನೆ ಇರ್ತಾರೆ. ನಮ್ಮಂತ ಏಜ್ ಇರೋ ಯಂಗ್ ಯಂಗ್ಸ್ಟರ್ಸ್ಗಳು I T B T company ಎಲ್ಲ ಲಕ್ಷಾಂತರ ಸಂಬಳ ತಗೊಂತಾ ಇರ್ತಾರೆ, ಮಂತ್ಲಿ ಸ್ಯಾಲ್ರಿಗೂ ಕೆಲಸ ಮಾಡ್ತಿರ್ತಾರೆ. ನೀವು ಇಷ್ಟೇ ಕೊಡ್ಬೇಕು ಅಂತ ಏನೂ ಇಲ್ಲ. ಹತ್ತು ಜನಕ್ಕೆ ಎಷ್ಟೋ ಜನಕ್ಕೆ ಕುಡಿದು ತಿಂದು ಹಾಳು ಮಾಡ್ತಾ ಇರ್ತೀರಾ, ಬಂದ್ಬಿಟ್ಟು ಇಂಥ ಜನಕ್ಕೆ ಹೆಲ್ಪ್ ಮಾಡ್ರಿ ಅಂತ ಹೇಳ್ತೀವಿ ಅಷ್ಟೇ.
Thank you so much ಇಲ್ಲಿ ಬಂದಿದ್ದಕ್ಕೆ. ಶನೇಶ್ವರ ಸ್ವಾಮಿ ಒಳ್ಳೇದ್ ಮಾಡ್ಲಿ. ಮಾತಾಡಕ್ ಬರಲ್ಲ ಅಂತ ಚೆನ್ನಾಗಿ ಮಾತಾಡಿದ್ದೀರಾ, ಒಳ್ಳೇದಾಗ್ಲಿ. Thank you, thank you.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಮೊದಲನೇದಾಗಿ ದಾವಸ್ಪೇಟೆಯಿಂದ ಲಕ್ಷ್ಮೀಕಾಂತ್ ಅಣ್ಣವ್ರು ಬಂದಿದ್ದಾರೆ, ನಮ್ಮ ಆಂಜನೇಯ ಸ್ವಾಮಿ ಅವರ ಪ್ರಧಾನ ಅರ್ಚಕರು. ಸೊ ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಕಷ್ಟ ಅವ್ರಿಗೂ ತಲುಪಿದೆ. ಸೊ ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳಿಗಾಗಿ ಅವರು ದುಡಿದಿದ್ರಲ್ಲಿ ಇಲ್ಲಿಗೆ ಐದು ಮೂಟೆ ಸಿಮೆಂಟ್ ಅನ್ನ ತಗೊಂಡ್ ಬಂದು ಕೊಟ್ಟಿದ್ದಾರೆ. ಸೊ ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಪ್ರಚಾರ ಅಲ್ಲ, ದಯವಿಟ್ಟು ಪ್ರಚೋದನೆಗಾಗಿ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಈ ವಿಡಿಯೋನ ಮತ್ತೊಬ್ಬರಿಗೆ ತಲುಪಿಸಿ. ಇಲ್ಲಿ ಇಟ್ಟಿಗೆ ಆಗಿರ್ಬೋದು, ಜಲ್ಲಿ ಆಗಿರ್ಬೋದು, ಸಾಕಷ್ಟು ಸಂಕಷ್ಟಗಳು ಖಂಡಿತವಾಗ್ಲೂ ಇದೆ. ಸೊ ಏನ್ ಹೇಳಕ್ ಇಷ್ಟಪಡ್ತೀರಾ ನಮ್ಮ ಆಶ್ರಮದ ಬಗ್ಗೆ, ಯಾಕೆ ತರಬೇಕು ಅನ್ನಿಸ್ತು?
ನಮ್ಮ ಕೈಯಲ್ಲೂ ಒಂದು ಸಣ್ಣ ಸಹಾಯ ಮಾಡಬೇಕು ಅನ್ನೋದು ಅನಿಸ್ತು. ಬಟ್ ನಾನು ಮಾಡಿದ್ದಲ್ಲ, ಇದೆಲ್ಲ ಹನುಮಪ್ಪ ಮಾಡಿದ್ದು. ನಾಲ್ಕು ಜನ ಇದನ್ನ ನೋಡಿ ಅವರು ಕೂಡ ಏನೋ ಒಂದು ನಾವು ಮಾಡಬೇಕು, ನಾವು ಒಂಥರ ಮಾಡಬೇಕು ಅನ್ನೋ ಮನಸ್ಸು ಬರಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ
Thank you thank you. ಈಗ ಕೆಲಸ ನಡೀತಾ ಇದೆ, ಏನ್ ಹೇಳಕ್ ಇಷ್ಟಪಡ್ತೀರಾ?
ತುಂಬ ಖುಷಿ ಆಗ್ತೈತೆ. ಯಾರೂ ಮಾಡೋಕ್ಕಾಗಲ್ಲ, ಬಟ್ ಅಂಥದ್ರಲ್ಲಿ ನೀವು ಮಾಡ್ತಾ ಇದ್ದೀರಾ. ನಿಮ್ಮನ್ನ ನೋಡಿದ್ರೆ ನಮ್ಗೆ ನಿಜವಾಗ್ಲೂ ಮಾತಾಡೋಕೆ ಬರಲ್ಲ, ಅಳು ಬರ್ತೈತೆ. ಬಟ್ ಆದ್ರೂ ಒಂದು ಸ್ವಲ್ಪ ಇದು ಮಾಡ್ಕೊಂಡು ಇದು ಮಾಡಿದ್ವಿ.
Thank you
ನಿಜವಾಗ್ಲೂ ಆಂಜನೇಯ ಸ್ವಾಮಿ ಶನಿ ದೇವರು ನಿಮಗೆ ಒಳ್ಳೆಯ ಶಕ್ತಿ ಕೊಟ್ಟು ಇನ್ನೂ ಇದಕ್ಕಿಂತ ಹತ್ತಾರು ಜನಕ್ಕೆ ಸಹಾಯ ಮಾಡೋವಂಥ ಶಕ್ತಿ ಕೊಡಲಿ.
thank you thank you so much ನಿಮ್ಮ ಆಶೀರ್ವಾದ. ಸೊ ದಯವಿಟ್ಟು ವಿಡಿಯೋ ಶೇರ್ ಮಾಡಿ. ಪಾಪ ದಾವಸ್ಪೇಟೆಯಿಂದ ಇಲ್ಲಿವರೆಗೂ ನೋಡಿ ಬಂದಿದ್ದಾರೆ. ಇದು ನಿಜವಾಗ್ಲೂ ಮಾನವೀಯತೆ, ಮನುಷ್ಯತ್ವ ಇರುವಂತ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಿದ್ದಾರೆ. ಸೊ ದಯವಿಟ್ಟು ಸಪೋರ್ಟ್ ಮಾಡಿ. ಎಲ್ರಿಗೂ ಒಳ್ಳೇದಾಗ್ಲಿ, ಶನೇಶ್ವರ ಒಳ್ಳೇದ್ ಮಾಡ್ಲಿ. ನಮಸ್ಕಾರ.